Hello guys, welcome to my channel. Friends, ice cream ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಅದು ಸ್ಟಾರ್ಟಿಂಗ್ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಪ್ರಿಪೇರ್ ಮಾಡ್ತಾಯಿದ್ನಲ್ಲ, ಅದು ರೆಕಾರ್ಡ್ ಆಗಿದೆ ಅಂದ್ಕೊಂಡು ನಾನು ಹಾಗೆ ಬಿಟ್ಬಿಟ್ಟಿದ್ದೀನಿ. ಬಟ್ ಅದು ರೆಕಾರ್ಡ್ ಬಟನ್ನೇ ಪ್ಲೇ ಆಗಿಲ್ಲ. ಸೊ ಹಾಗಾಗಿ ಅದು ವೀಡಿಯೋ ಆಗಲಿಲ್ಲ. ಸೊ ಅದು ಐಸ್ ಕ್ರೀಮ್ ಎಲ್ಲ ಮಾಡಿ ಫ್ರೀಝರಲ್ಲಿ 1 ಅವರ್ ಇಟ್ಟಿದ್ದೀನಿ. ಅದಾದಮೇಲೆ ಮತ್ತೆ ನಾವು ಮಿಕ್ಸಿ ಮಾಡ್ಕೊಬೇಕಾಗತ್ತೆ. ಸೊ ನೋಡಿ, ಎಷ್ಟು ಕ್ರೀಮಿ ಕ್ರೀಮಿಯಾಗಿ ಬಂದಿದೆ ಅಲ್ವಾ? ನೋಡೋಕ್ಕೆ ಕೋವಾ ಥರ ಕಾಣಿಸ್ತಾ ಇದೆ ಒಳ್ಳೆ. ಅದನ್ನು ಮತ್ತೆ ಗ್ರೈಂಡ್ ಮಾಡ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀವಿ, ಒಂದು ಅರ್ಧ ಕಪ್ಪಷ್ಟು. ಅದು ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ, ಯಾವ ಥರ ಅದು ಮಾಡಿಕೊಂಡ್ರೆ ಎಷ್ಟು ಸ್ಮೂತಾಗಿ ಬರುತ್ತೆ, ಥಿಕ್ನೆಸ್ಸು ಅದೆಲ್ಲ. ಈಗ ಕರೆಕ್ಟಾಗಿ ಪರ್ಫೆಕ್ಟಾಗಿದೆ ಅನಿಸ್ತಾ ಇದೆ ನನಗೆ. ನಾನು ಕೂಡ ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು ಪಿಂಟ್ರೆಸ್ಟಲ್ಲಿ ನೋಡಿಕೊಂಡು. ಸೊ ಹಾಗಾಗಿ ನಾನು not sure about ಹೇಗೆ ಬರುತ್ತೆ ನೋಡಬೇಕು. ಸೊ ಐಸ್ ಕ್ರೀಮ್ ಮೋಲ್ಡ್ಗೆ ಹಾಕಿದ್ದೀನಿ. ಇನ್ನು ಮಿಕ್ಕಿದ್ದನ್ನು ಸ್ವಲ್ಪ ಒಂದು ಚಿಕ್ಕ ಕಂಟೈನರ್ಗೆ ಹಾಕಿದ್ದೀನಿ, ಸ್ಟೀಲ್ ಕಂಟೈನರ್ಗೆ. ಸೊ ಇದು ಕುಲ್ಫಿದು ಮೋಲ್ಡ್ ಇದು. ಸೊ ಇದಕ್ಕೆ ಹಾಕಿದ್ದೀನಿ ಐಸ್ ಕ್ರೀಮ್. ಇದು ವೆನಿಲಾ ಐಸ್ ಕ್ರೀಮ್. ಅದೇ ನಾವು ಚಿಕ್ಕ ವಯಸ್ಸಲ್ಲಿ ತಿಂತಾಯಿದ್ವಲ್ಲ ಹಾಲ್ ಐಸ್ ಅಂತ ಅಂದ್ಬಿಟ್ಟು, ಆ ಥರ ಇದು. ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡು ಇನ್ನೊಂದು ಕೈನಲ್ಲಿ ಹಾಕಿ ಜೋರಾಗಿ ಪ್ರೆಸ್ ಮಾಡೋಕ್ಕೆ ಹೋದೆ, ಸ್ವಲ್ಪ ಚೆಲ್ಲೇ ಹೋಯಿತು. ಅಯ್ಯೋ, ಯಾವ ಥರ ಮಾಡಿಕೊಂಡೆ, ಟ್ರೈಪೋಡ್ಗಾದರೂ ಹಾಕಬೇಕಾಯಿತು ಕ್ಯಾಮ್ರಾನ ಅಂತ ಅಂದ್ಕೊಂಡೆ. ಸೊ ಸ್ವಲ್ಪ ಸ್ವಲ್ಪ ಚೆಲ್ಲೋಯ್ತು, it's okay, ಏನಾಗಲ್ಲ. ಇದೇನು ಪ್ರೊಫೆಷನಲ್ ಆಗಿ ನಾನು ಏನು ಮಾಡ್ತಾ ಇಲ್ವಲ್ಲ. ಸೊ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಮಿಸ್ಟೇಕ್ಸ್ is happens, ಮಿಸ್ಟೇಕ್ಸಿಂದಲೇ ಮುಂದೆ ಕಲಿಬೋದಲ್ವಾ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಜಾಸ್ತಿ ಏನು ಚೆಲ್ಲಿಲ್ಲ. ಸೊ ಹಾಗಾಗಿ ನಾನು ಅಷ್ಟು ವರಿ ಮಾಡ್ಕೊಳ್ಳಿಲ್ಲ. ಸ್ವಲ್ಪ ಚೆಲ್ತು, it's okay ಅಂದ್ಕೊಂಡು ಸುಮ್ಮನೆ ಆದೆ. ಈಗೆಲ್ಲ ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ನಾನು ಫ್ರೀಝರಲ್ಲಿ 1 ಡೇ 24 ಅವರ್ಸ್ ಪೂರ್ತಿ ಇಡ್ತೀನಿ. ಹೇಗೆ ಬರುತ್ತೆ ನೋಡೋಕ್ಕೆ ನನಗೂ ತುಂಬ ಇಷ್ಟ. ಲಾಕ್ಡೌನ್ ಟೈಮ್ನಲ್ಲಿ, ಕರೋನಾ ಟೈಮ್ನಲ್ಲಿ ಐಸ್ ಕ್ರೀಮ್ ಮಾಡಿದ್ದೆ, ಬಟ್ ಅಮ್ಮನ ಮನೇಲಿ ಮಾಡಿದ್ದೆ. ಅದು ಮಾಡಿಟ್ಬಿಟ್ಟು ನೆಕ್ಸ್ಟ್ ಡೇ ನಮಗೆ ಪಾಸ್ ಸಿಕ್ತು ಅಂದ್ಬಿಟ್ಟು ಬಂದುಬಿಟ್ಟಿದೆ. ಹಾಗಾಗಿ ಅದು ನೋಡೋಕ್ಕೆ ಆಗಲಿಲ್ಲ. Hello friends, welcome back to my channel. Friends, ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಬಂದು ಕುಟ್ಟವಲಕ್ಕಿ ಮಾಡ್ತಾಯಿದ್ದೀನಿ. ಅದೇ ಟೆಂಪಲಲ್ಲಿ ಕೊಡ್ತಾರಲ್ಲ ಪ್ರಸಾದ, ಅದಂತೂ ನನಗೆ ಸಿಕ್ಕಾಪಟ್ಟೆ ಫೇವ್ರೇಟು. ಸೊ ಅದನ್ನು ಮಾಡ್ತಾಯಿದ್ದೀನಿ ಇವತ್ತು. ಫ್ರೆಂಡ್ಸ್, ನೀವೇನಾದರೂ ನನ್ನ ಕಿಚನ್ ಟೂರ್ ಮಾಡಬೇಕು ಅಂತ ನೀವು ಇಷ್ಟಪಟ್ಟರೆ ಸೊ ಕಮೆಂಟ್ ಮಾಡಿ, ನಾನು ಕಿಚನ್ ಟೂರ್ನ ಮಾಡ್ತೀನಿ ಅಂತ ಹೇಳ್ತೀನಿ. ಇದು ಒಂದು ಪುಟ್ಟ ಕಿಚನ್ ಟೂರ್ ಆ್ಯಕ್ಚುಲಿ ಮಾಡ್ಬೋದು. ಪುಟಾಣಿ ಕಿಚನ್ ನಮ್ಮದಂತೂ. ನೀವು ಲಾಸ್ಟ್ ಮನೆ, ಫಸ್ಟ್ ಮನೆ ನಾನು ಬೆಂಗಳೂರಿಗೆ ಬಂದಾಗ ಹೇಗಿತ್ತು ಅದೇ ಥರ ಇದೆ ಕಿಚನ್. ಅದರಷ್ಟು ಸ್ವಲ್ಪ ದೊಡ್ಡದಿಲ್ಲ, ಅದಕ್ಕಿಂತ ಇದು ಚಿಕ್ಕದೇ ಕಿಚನ್ನು. ಸೊ ಹಾಗಾಗಿ ನಾನು ಯಾವ ಥರ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ, ಹಾಗೆ ನಾನು ಯಾವ ಥರ ಜೋಡಿಸ್ಕೊಂಡು ಎಲ್ಲ ಮಾಡ್ಕೋತಾ ಇರ್ತೀನಿ. ಬಟ್ ಒಂದೊಂದು ಟೈಮಲ್ಲಿ ಎಲ್ಲ ನೆಂಟರು ಅವರು ಇವರು ಬಂದಾಗ, ಈಗ ನಮ್ಮಮ್ಮ ಎಲ್ಲ ಬಂದಾಗ ಅವ್ರಿಗೆ ಹೆಂಗೆ ಬೇಕೋ ಅವರೆಲ್ಲ ಜೋಡಿಸ್ಕೊಂಡ್ಬಿಡ್ತಾರೆ. ಅವ್ರು ಹೋದ್ಮೇಲೆ ಮತ್ತೆ ನಾನು ಜೋಡಿಸ್ಕೊಬೇಕು, ನನಗೆ ಯಾವ ಥರ ಬೇಕು, ನನಗೆ ಹೆಂಗೆ ಕೈಗೆ ಸಿಗೋ ಥರ, ಆ ಥರ ಅದು ಚೇಂಜ್ ಆಗ್ತಾನೇ ಇರುತ್ತೆ, ಆಗ್ತಾನೇ ಇರುತ್ತೆ. ಸೊ ಒಂದೊಂದು ಸತಿ ಹಿಂಗೆ ಇಟ್ಟಿರ್ತೀನಿ, ಬೇಡ ಈಗ ಅದು ಯಾಕೋ ಚೆನ್ನಾಗಿ ಅನಿಸ್ತಾ ಇಲ್ಲ, ಈ ಕಡೆ ಇಡೋಣ, ಹಂಗೆ ಇಡೋಣ, ಹಿಂಗೆ ಇಡೋಣ ಅಂತ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡ್ತಾ ಇರ್ತೀನಿ. ಆ ಕಡೆ ಈ ಕಡೆ ಎಕ್ಸ್ಚೇಂಜ್ ಮಾಡ್ತಾ ಇರ್ತೀನಿ ಸಾಮಾನುಗಳನ್ನೆಲ್ಲ. ನೀವೇನಾದರೂ ನೋಡಬೇಕು ಅಂತ ಇದ್ದರೆ ನಾನು ಕಿಚನ್ ಆರ್ಗನೈಸೇಷನ್ ಮಾಡೋದು ಆಗಲಿ, ಕಿಚನ್ ಟೂರ್ ಮಾಡೋದು ನೋಡಬೇಕು ಅಂತ ಇದ್ದರೆ ಕಮೆಂಟಲ್ಲಿ ತಿಳಿಸಿ.
ಫ್ರೆಂಡ್ಸ್, ಕುಟ್ಟವಲಿ ಮಾಡ್ಕೊಳ್ಳೋದಕ್ಕೆ ನಾನೊಂದು ನಾನ್ ಸ್ಟಿಕ್ ಬಾಣಲಿ ತೊಗೊಂಡಿದ್ದೀನಿ. ಇದು ನನಗೆ ಈಸಿ ಅನಿಸುತ್ತೆ. ಸೊ ಸ್ಕ್ರ್ಯಾಚ್ ಆಗದೆ ಇರೋ ಬಾಣಲಿ ತೊಗೊಂಡ್ರೆ ಅದು ಏನು ಪ್ರಾಬ್ಲಮ್ ಇಲ್ಲ ಅಂತಾರೆ. ಸೊ ಹಾಗಾಗಿ ನಾನ್ ಸ್ಟಿಕ್ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಎಣ್ಣೆ. ಹಾಗೆ ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊತೀನಿ. ಉದ್ದಿನಬೇಳೆ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಕಡಲೆ ಬೀಜನ ಫಸ್ಟೇ ಕರೆದಿಟ್ಕೊಂಡಿದ್ದೀನಿ. ಸೊ ಹಾಗಾಗಿ ಲಾಸ್ಟಿಗೆ ಆ್ಯಡ್ ಮಾಡ್ಕೊತೀನಿ ನಾನು. ಹಾಗೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಹುಣ್ಸೆಹಣ್ಣು ರಸ, ನಾವು ಯಾವ ಕ್ವಾಂಟಿಟೀಲಿ ಮಾಡ್ಕೊತಿದ್ದೀವಿ ಅದು ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಹುಣ್ಸೆಹಣ್ಣು ರಸಕ್ಕೆ ಸ್ವಲ್ಪ ಅರಿಶಿನ ಮತ್ತು ಅಚ್ಕಾರದ ಪುಡಿನೂ ಹಾಕಿದ್ದೀನಿ. ಅದಾದಮೇಲೆ ಲಿಡ್ ಮುಚ್ಚಿ ಸ್ವಲ್ಪ ಕುದಿಸ್ ಆದಮೇಲೆ ಸ್ವಲ್ಪ ಅದನ್ನು ಅದಾದಮೇಲೆ ಸಾಂಬಾರು ಪೌಡರು ಖಾರಕ್ಕೆ ತಕ್ಕಷ್ಟು, ಆಮೇಲೆ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ತೀನಿ. ಕಲ್ಲುಪ್ಪು ತುಂಬ ಟೇಸ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತಿರ್ಗಾ ಲಿಡ್ ಕ್ಲೋಸ್ ಮಾಡಿ 5 ಮಿನಿಟ್ಸ್ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುದಿಸ್ಕೊತೀನಿ. ಅದಾದಮೇಲೆ ನಾನು ಮಿಕ್ಸಿಗೆ ಅವಲಕ್ಕಿನ ಹಾಕ್ಕೊಂಡು ನುಣ್ಣಗೆ ಏನು ಪುಡಿ ಮಾಡ್ಕೋಬಾರ್ದು, ಇದನ್ನು ಜಸ್ಟ್ ಪಲ್ಸ್ ಮಾಡ್ಕೋಬೇಕು ಒಂದು ಸತಿ ಇಲ್ಲ ಎರಡು ಸತಿ. ಅದಾದಮೇಲೆ ನೀರಲ್ಲಿ ವಾಶ್ ಮಾಡಿ ಒಂದು ಸತಿ ನೀರು ಚಿಮುಕ್ಸ್ಬಿಟ್ಟು ಇಟ್ಟಿದ್ದೆ ಅಷ್ಟೇ, ಡ್ರೈ ಆಗಬಾರ್ದು ಜಾಸ್ತಿ ಅಂದ್ಬಿಟ್ಟು ಪ್ಲೇಟ್ ಮುಚ್ಚಿ ಇಟ್ಟಿದ್ದೆ. ಈಗ ಅದನ್ನು ಎಣ್ಣೆ ಎಲ್ಲ ಬಿಟ್ಕೊಂಡ್ಮೇಲೆ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಡ್ರೈ ಆಗಕ್ಕೆ ಬಿಡಬೇಕು, ಒಂದು 5 ಮಿನಿಟ್ಸ್ ಏನು ಇಡೋದು ಬೇಡ, ಒಂದು 2 ಮಿನಿಟ್ಸ್ ಒಳಗೆ ಇಟ್ಟರೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ಕ್ಲೋಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕೊಬ್ಬರಿ ತುರಿ ಇಲ್ಲ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಎಳ್ಳು, ಬಿಳಿ ಎಳ್ಳು ಅಥವಾ ಕರಿ ಎಳ್ಳು ಅದು ಹಾಕಿದ್ರು ಚೆನ್ನಾಗಿರುತ್ತೆ. ನಾನು ಅದೆಲ್ಲ ಏನೂ ಹಾಕ್ತಾಯಿಲ್ಲ, ಬರೀ ಕಡಲೆ ಬೀಜ ಕರ್ದಿರೋದೇನು ಇಟ್ಕೊಂಡಿದ್ದೆ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗಂತೂ ಕೊತ್ತಂಬರಿ ಸೊಪ್ಪು ತುಂಬಾ ರೇಟ್ ಆಗಿಬಿಟ್ಟಿದೆ, ಬೇಕಾದ ಕಡೆ ಮಾತ್ರ ಯೂಸ್ ಮಾಡ್ಕೊಳ್ಳೋ ಥರ ಆಗೋಗ್ಬಿಟ್ಟಿದೆ. ಸೊ ಅದಕ್ಕೆ ನಾನೇನು ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ಸೊ ಇಷ್ಟೇ ಸಿಂಪಲಾಗಿ ಮಾಡಿದ್ದೀನಿ ಕುಟ್ಟ ಅವಲಕ್ಕಿ, ನೀವು ಟ್ರೈ ಮಾಡಿ, ಓಕೆ. ಹಾಗೆ ನನ್ನ ಮಗ ಆಟ ಆಡ್ತಾ ಇದ್ದ, ಹಾಗೆ ಎತ್ಕೊಳ್ಳಿ ಅಂತ ಅಂದ್ಬಿಟ್ಟು ಸುಮ್ಮನೆ ಡವ್ ಮಾಡಿಕೊಂಡು ಅಳೋ ಥರ ಎಲ್ಲ ಮಾಡ್ತಾನೆ. ಅದಾದಮೇಲೆ ನೆಕ್ಸ್ಟ್ ಡೇ ಇದು, ನೆಕ್ಸ್ಟ್ ಡೇ ಬೆಳಗ್ಗೆ ಹೊಸ್ಲು ದಾಟ್ತಾನೆ ನನ್ನ ಮಗ. ಅದಂತೂ ತುಂಬ ಖುಷಿ ಆಯಿತು. ಅವನೇ ಟ್ರೈ ಮಾಡ್ತಾಯಿದ್ದ. ಸೊ ಹೇಗೆ ಮಾಡ್ತಾನೆ ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಮಾಡಿದ್ದೀನಿ, ಅದನ್ನು ಶಾರ್ಟ್ಸ್ ಕೂಡ ಮಾಡಿ ಹಾಕಿದ್ದೀನಿ. ಹಾಗೆ ಹೊಸ್ಲು ದಾಟಿದ ಮೇಲೆ ಪೂಜೆ ಮಾಡಬೇಕು ಅಂತ ಹೇಳ್ತಾರಲ್ಲ, ತಕ್ಷಣ ನಾನು ಸ್ನಾನ ಮಾಡಿಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿ ಬಾಳೆಹಣ್ಣೆಲ್ಲ ಇಟ್ಟು ಕಾಯಿ ಹೊಡೆದು ಎಲ್ಲ ಪೂಜೆ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು.
ಈ ಮುದ್ದಾದ ಮಿನಿ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ ನೀವು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.